ಬಂಜೆತನ ಇತ್ತೀಚಿನ ವರ್ಷಗಳಲ್ಲಿ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಇದರಿಂದಾಗಿ ಬಡವರು ಮತ್ತು ಮಧ್ಯಮ ವರ್ಗದವರು ತೀವ್ರ ತೊಂದರೆ ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾಮಾನ್ಯವಾಗಿ ಏನು ಸಂತಾನ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಸಹ ಮಕ್ಕಳು ಇರಲೇಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆದರೆ ಆ ಒಂದು ಸಂತಾನ ಪ್ರಾಪ್ತಿನೇ ಇಲ್ಲ ಅಂದಾಗ ಖಂಡಿತವಾಗಿಯೂ ಆ ದಂಪತಿಗಳಿಗೆ ತೀವ್ರ ಬೇಜಾರಾಗೋದಂತೂ ಸತ್ಯ. ಈ ನಿಟ್ಟಿನಲ್ಲಿ ಒಂದು ಏನು ಚಿಕಿತ್ಸೆ ಪಡ್ಕೊಂಡ್ರೆ ಒಂದು ಸಂತಾನ ಭಾಗ್ಯ ಸಿಗುವಂಥ ಸಾಧ್ಯತೆಗಳು ಸಹ ಇರ್ತವೆ. ಆದರೆ ಅದು ಒಂದು ದೊಡ್ಡ ಮಟ್ಟದ ಅಂದರೆ ದುಬಾರಿಯಾದ ಟ್ರೀಟ್ಮೆಂಟ್ ಆಗಿರೋದ್ರಿಂದಾಗಿ ಜನಸಾಮಾನ್ಯರಿಗೆ ಕೈಗೆಟುಕುವಂಥ ಪರಿಸ್ಥಿತಿ ಅಂತೂ ಸದ್ಯಕ್ಕಿಲ್ಲ. ಈ ಎಲ್ಲ ಒಂದು ಮಗ್ಗಲುಗಳಲ್ಲಿ ವಿಚಾರ ಮಾಡಿದಾಗ ಸರ್ಕಾರ ಒಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಅದರಲ್ಲೂ ಏನು ಉತ್ತರ ಕರ್ನಾಟಕದ ಬಡವರ ಸಂಜೀವಿನಿ ಅಂತಲೇ ಗುರುತಿಸಿಕೊಂಡಿರುವಂತಹ kims ಆಸ್ಪತ್ರೆಯಲ್ಲಿ IVF ಕೇಂದ್ರನ ಆರಂಭಿಸಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಇದರಿಂದಾಗಿ ಉತ್ತರ ಕರ್ನಾಟಕದ ಜನತೆಗೆ ಒಂದು ರೀತಿಯಲ್ಲಿ ಸಿಹಿ ಸುದ್ದಿನೇ ಅಂತ ಹೇಳ್ಬೋದು ಈ ವಿಚಾರ. ಏನು ಸಂತಾನ ಅಂತ ಬಂದ ಕೂಡಲೇ ಸಾಮಾನ್ಯವಾಗಿ ಏನು ಈ ಹಿಂದೆ ನಾವು ಹತ್ತಾರು ವರ್ಷಗಳ ಹಿಂದೆ ನೋಡೋದ ಸಂದರ್ಭದಲ್ಲಿ ಮನೆ ತುಂಬ ಮಕ್ಕಳಿರ್ಬೇಕನ್ನೋ ಒಂದು ಮಾತಿತ್ತು. ಅದೇ ಥರನೇ ಮನೆಯಲ್ಲಿ ಮಕ್ಕಳು ಸಾಕಷ್ಟು ಮಕ್ಕಳು ಇರ್ತಾಯಿದ್ರು. ಯಾಕಂದರೆ ಸಕುಟುಂಬ ಪರಿವಾರ ಆ ಕಾರಣಕ್ಕಾಗಿ ಮಕ್ಕಳು ಸಹ ಮನೆ ತುಂಬ ಇರ್ತಾಯಿದ್ರು. ಆದರೆ ಈಗೇನು ಕಾಲದ ನಂತರ ಕಾಲಾಂತರದಲ್ಲಿ ಮತ್ತು ನಾವೇನು ತಿನ್ನುವ ಆಹಾರ ಇರ್ಬೋದು, ಬೇರೆ ಬೇರೆ ಕಾರಣ ಏನು ಕೆಮಿಕಲ್ ಅತಿಯಾದ ಕೆಮಿಕಲ್ ಬಳಕೆ ಇತ್ಯಾದಿಗಳ ಕಾರಣಕ್ಕಾಗಿ ನಮ್ಮ ಆ ಮನುಷ್ಯನ ಒಂದು ಲೈಫ್ ಸ್ಟೈಲ್ ಮೇಲೂ ಅದು ತೀವ್ರ ಥರ ಪರಿಣಾಮ ಬೀರಿದೆ. ಅದರಲ್ಲೂ ಏನಂದರೆ ಏನು ಸಂತಾನದ ವಿಚಾರಕ್ಕೆ ಬಂದಾಗ ಅದು ಒಂದು ಬಂಜೆತನ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಅದರಿಂದಾಗಿ ಸಾಕಷ್ಟು ಏನು ದಂಪತಿಗಳು ತೀವ್ರ ಒಂದು ಅದೇ ಒಂದು ಮನೋವೇದನೆ ಅನ್ನೋ ರೀತಿಯಲ್ಲಿನೇ ಕೆಲವೊಂದು ದಂಪತಿಗಳಿಗೆ ಮಾರ್ಪಟ್ಟಿದೆ ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ಈ ನಿಟ್ಟಿನಲ್ಲಿನೇ ಈಗೇನು ಅದು ಸಂತಾನ ಬೇಕು ಅನ್ನೋದಾದರೆ ಒಂದು ಖಾಸಗಿ ಆಸ್ಪತ್ರೆಗೆ ಹೋದಲ್ಲಿ ಖಂಡಿತ ಚಿಕಿತ್ಸೆ ಸಿಕ್ಕೇ ಸಿಗುತ್ತೆ. IVF treatment ಅಂತೇಳಿ ಏನು ಹೇಳ್ತಾರೆ, ಅದು ಖಾಸಗಿ ಆಸ್ಪತ್ರೆಗೆ ಮಾತ್ರ ಇಲ್ಲಿವರೆಗೂ ಸಹ ಮೀಸಲಾಗಿತ್ತು. ಇನ್ನು ಮುಂದೆ ಸರ್ಕಾರಿ ಆಸ್ಪತ್ರೆಯಲ್ಲೂ ಸಹ ಈ ಒಂದು IVF treatment ಸಿಗುತ್ತೆ ಅನ್ನೋದು ಒಂದು ಖುಷಿ ಸಂಗತಿ. ಅದರಲ್ಲೂ ಏನು ಇಡೀ ರಾಜ್ಯದಲ್ಲಿ ಒಂದು ಏನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೊದಲ ಬಾರಿಗೆ ಒಂದು IVF ಚಿಕಿತ್ಸೆ ಸಿಗುವಂತಹ ಸೌಲಭ್ಯ ಪಡ್ಕೊಳ್ತಾ ಇರೋದು ಹುಬ್ಬಳ್ಳಿಯ kims.
ಮೊಟ್ಟ ಮೊದಲಿಗೆ ನಮ್ಮ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಕರ್ನಾಟಕದಲ್ಲೇ ಇದು ಮೊದಲನೇ ಕಾಲೇಜು. ಈಗಾಗಲೇ ನಾವು ಒಂದು ಟೆಂಡರನ್ನು ಫೈನಲ್ ಮಾಡಿದ್ದೇವೆ. ಅದನ್ನು ನಿರ್ಮಿತಿ ಕೇಂದ್ರ Dharwad under the chairmanship of DC ಇರ್ತದೆ, ಅವರಿಗಾಗಿದೆ. ಈಗ ಮಂಗಳವಾರದಿಂದ ಅವರು ತಮ್ಮ ಕಾರ್ಯವನ್ನು ಶುರು ಮಾಡ್ತಾರೆ. ಅದಕ್ಕೆ ಬೇಕಾದಂಥ ಎಲ್ಲ ಇಕ್ವಿಪ್ಮೆಂಟ್ಸಿದ್ದು ನಾವು ಈಗಾಗಲೇ ಟೆಂಡರ್ ಮಾಡಿದ್ದೇವೆ ಥ್ರೂ CSR fund, ಒಂದು ಮಾನವ ಕಲ್ಯಾಣ ಇದು ಸಂಕಲ್ಪ ಟ್ರಸ್ಟ್ ಅವ್ರ ಕಡೆಯಿಂದ ಅದರದ್ದು ಇಕ್ವಿಪ್ಮೆಂಟ್ಸ್ ಇದೆಲ್ಲ ಪರ್ಚೇಸ್ ಆಗಿದೆ. ಸದ್ಯದಲ್ಲೇ ಅವ್ರು ಹೇಳಿದ ಪ್ರಕಾರ 1.5 ತಿಂಗಳಿಂದ 2 ತಿಂಗಳಲ್ಲಿ ಅದು ಕಾರ್ಯ ಆರಂಭ ಮಾಡಲಿಕ್ಕೆ ರೆಡಿ ಆಗ್ತಾಯಿದೆ.
ಅಂದ್ರೆ ಇದು ಸಾಮಾನ್ಯವಾಗಿ ದುಬಾರಿ ಇದು ಸರ್, ಇದು ಈಗ ಗೌರ್ಮೆಂಟ್ ಆಸ್ಪತ್ರೆ.
ಅಂದರೆ ಇದು ಅದೇ ಈ ಇನ್ಫರ್ಟಿಲಿಟಿ ಅನ್ನೋದು ಇನ್ಸಿಡೆನ್ಸು ಆಲ್ಮೋಸ್ಟು 14 to 18% ಇದೆ. ಮತ್ತು ಬಡವರಿಗೆ ಈ ಒಂದು ಖರ್ಚು ಜಾಸ್ತಿ ಇರೋದ್ರಿಂದ ಪ್ರೈವೇಟ್ನಲ್ಲಿ ಅವರಿಗೆ ಅದರದ ಒಂದು ವೆಚ್ಚವನ್ನು ಭರಿಸುವುದು ಭಾಳ ಕಷ್ಟ. ಆದ್ದರಿಂದ ಈ ಒಂದು ಉತ್ತರ ಕರ್ನಾಟಕ ಸಂಜೀವಿನಿ ನಮ್ಮಲ್ಲೇ ಆಗಿರುವುದು ಭಾಳ ಸ್ವಾಗತಾರ್ಹ. ಇದರ ಒಂದು ಲಾಭವನ್ನು ಎಲ್ಲರೂ ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದು ತಮ್ಮ ವಾಹಿನಿ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ವಿನಂತಿಸುತ್ತೇನೆ.
hubballi ಯ kims ಅಂದರೆ ಸಾಕಷ್ಟು ಈಗ ಸರ್ಕಾರಿ ಆಸ್ಪತ್ರೆ ಅಂದ ಕೂಡಲೇ ಸಹಜವಾಗಿಯೇ ಅಲ್ಲೇನು ಒಳ್ಳೆ ಟ್ರೀಟ್ಮೆಂಟ್ ಸಿಗಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತದೆ. ಅಲ್ಲಿ ಅಗತ್ಯ ಚಿಕಿತ್ಸೆ ಸಿಗಲ್ಲ ಮತ್ತು ಯಾವುದೇ ರೀತಿಯ ಒಂದು ಸರಿಯಾದ ವೈದ್ಯರು ಸರಿಯಾಗಿ ನೋಡಲ್ಲ ಅನ್ನೋ ಒಂದು ಕಾರಣಕ್ಕಾಗಿಯೇ ಭಾಳಷ್ಟು ಜನ ಖಾಸಗಿ ಸರ್ಕಾರಿ ಆಸ್ಪತ್ರೆ ಬಿಟ್ಟು ಖಾಸಗಿ ಆಸ್ಪತ್ರೆಗೆ ಹೋದಂಥ ಉದಾಹರಣೆಗಳನ್ನ ಸಹ ನಾವು ನೋಡಿದ್ದೇವೆ. ಆದರೆ kims ಅದಕ್ಕೆ ತದ್ವಿರುದ್ಧ ಅಂತಲೇ ಹೇಳ್ಬೋದು. ಕೋವಿಡ್ ಸಂದರ್ಭದಲ್ಲಿರ್ಬೋದು ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲೂ ಸಹ ಕೆಲವೊಂದು ಅಪರೂಪದ ಶಸ್ತ್ರಚಿಕಿತ್ಸೆಗಳನ್ನು ಮಾಡೋ ಮೂಲಕವೂ ಸಹ kims ಗಮನ ಸೆಳೆಯುವಂಥ ಕೆಲಸ ಮಾಡಿತ್ತು. ಕೋವಿಡ್ ಸಂದರ್ಭದಲ್ಲಂತೂ ಸಾವಿರಾರು ಜನರ ಒಂದು ಜೀವರಕ್ಷಣೆ ಮಾಡಿದಂತಹ ಕೀರ್ತಿ ಆ ಒಂದು ಕಿಮ್ಸ್ಗೆ ಸಲ್ಲುತ್ತೆ. ಇದೀಗ ಅದೇ kims ಆಸ್ಪತ್ರೆ ಆವರಣದಲ್ಲಿ IVF ಕೇಂದ್ರನ ಆರಂಭಿಸಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಇನ್ನೇನು ಈಗಾಗಲೇ ಏನು ಹಟ್ಟಿ ಗೋಲ್ಡ್ ಮೈನ್ಸ್ ವತಿಯಿಂದ ಏನಂದರೆ ಇಲ್ಲಿ ಸಿವಿಲ್ ಕಾಮಗಾರಿಗಾಗಿ 46.7 ಲಕ್ಷ ರೂಪಾಯಿಗಳ ಅನುದಾನ ಸಿಕ್ಕಿದೆ. ಮತ್ತೊಂದು ಕಡೆ ಏನು ಕಲಬುರಗಿಯ ಒಂದು ಖಾಸಗಿ NGO ಸಂಸ್ಥೆ ಕಡೆಯಿಂದ ಇಕ್ವಿಪ್ಮೆಂಟ್ ಖರೀದಿಗಾಗಿ ಅಂದರೆ IVFಗೆ ಚಿಕಿತ್ಸೆಗಾಗಿ ಏನು ಅಗತ್ಯ ಸಲಕರಣೆಗಳಿದಾವೆ, ಯಂತ್ರೋಪಕರಣಗಳಿದಾವೆ, ಆ ಇಕ್ವಿಪ್ಮೆಂಟ್ ಖರೀದಿಗಾಗಿಯೇ 90 ಲಕ್ಷ ರೂಪಾಯಿ ಒಂದು ನೆರವು ಸಿಕ್ಕಿದೆ. ಮತ್ತು ಈಗಾಗಲೇ ಏನು kims ವೈದ್ಯರ ತಂಡಕ್ಕೆ ಈಗ IVF ಸಂಬಂಧಪಟ್ಟಂಗೆ ತರಬೇತಿಯನ್ನು ಸಹ ಕೊಡಿಸಲಾಗಿದೆ. ಬೆಂಗಳೂರಿನಲ್ಲಿ ಅವರಿಗೆ ತರಬೇತಿಯನ್ನು ಸಹ ಕೊಡಿಸಲಾಗಿದೆ. ಈಗಾಗಲೇ ಏನು hubballi ಯ ಏನು kims ಆವರಣದಲ್ಲಿರುವಂತಹ ಮದರ್ ಅಂಡ್ ಚೈಲ್ಡ್ ಕೇರ್ ಏನು ವಿಭಾಗ ಇದೆ, ಆ ವಿಭಾಗದ ಒಂದು ಪಾರ್ಟ್ನಲ್ಲಿ ಈ ಒಂದು IVF ಕೇಂದ್ರನ ಆರಂಭಿಸಲಿಕ್ಕೆ ಎಲ್ಲ ಸಿದ್ಧತೆಗಳು ಮಾಡಿಕೊಳ್ಳಲಾಗಿದೆ. ಈಗೇನು ಅಲ್ಲಿ ಇಕ್ವಿಪ್ಮೆಂಟ್ಸ್ ಇಡಬೇಕು ಮತ್ತು ಕಾರ್ಯಾರಂಭ ಮಾಡಬೇಕು, ಅದಷ್ಟೇ ಬಾಕಿ ಇದೆ. ಈಗಾಗಲೇ ಸಿವಿಲ್ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ ಮತ್ತು ಈಗ ಯಂತ್ರೋಪಕರಣಗಳನ್ನು ಸಹ ಖರೀದಿ ಮಾಡಲಾಗಿದೆ. ಅದನ್ನು ಸೆಟಪ್ ಮಾತ್ರ ಮಾಡ್ಕೋಬೇಕು. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು IVF ಕೇಂದ್ರ kims ನೊಳಗೆ ಆರಂಭಗೊಳ್ಳುತ್ತೆ. ಇದು ಒಂದು ರೀತಿಯಲ್ಲಿ ಆ ಉತ್ತರ ಕರ್ನಾಟಕದ ಜನತೆಗೆ ಒಂದು ಖುಷಿ ಸಂಗತಿ. ಅದರಲ್ಲೂ ಏನು ಕಡುಬಡವರಿಗೆ, ಏನು ಮಧ್ಯಮ ವರ್ಗದವರಿಗೆ, ಏನು ಸಂತಾನ ಇಲ್ಲ ಅಂತ ಹೇಳಿ ಕೊರಗ್ತಾ ಇದ್ರು ಅಂಥವ್ರಿಗೆ ಒಂದು ಖುಷಿ ಸಂಗತಿನೇ ಅಂತ ಹೇಳ್ಬೋದು. ಇಲ್ಲಿ BPL ಕಾರ್ಡ್ದಾರರಿಗೆ ಉಚಿತವಾಗಿ ಈ ಒಂದು ಟ್ರೀಟ್ಮೆಂಟ್ ಕೊಡಲಾಗುತ್ತೆ. ಉಳಿದಂತೆ ರಿಯಾಯಿತಿ ಸರ್ಕಾರದ ಏನು ದರ ನಿಗದಿ ಮಾಡಿರುತ್ತೆ, ಆ ಒಂದು ಸರ್ಕಾರ ನಿಗದಿ ಮಾಡಿದ ದರದಲ್ಲಿ ಅಂದರೆ ರಿಯಾಯಿತಿ ದರದಲ್ಲಿ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ. ಈಗ ನಾವು ಖಾಸಗಿ ಇದೇ ವಿಚಾರ ಖಾಸಗಿ ಆಸ್ಪತ್ರೆಗೆ ಹೋದಲ್ಲಿ ಖಂಡಿತವಾಗಿಯೂ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಅದು ಕಡುಬಡವರಿಗಂತೂ ಒಂದು ಕೈಗೆಟಕದ ಒಂದು ವಸ್ತು, ಕೈಗೆಟಕಲಾರ್ದಂಥ ಪರಿಸ್ಥಿತಿ ಅಂತಲೇ ಹೇಳ್ಬೋದು. hubballi ಒಂದರಲ್ಲೇ ಈಗ 17 IVF ಕೇಂದ್ರಗಳಿದಾವೆ ಖಾಸಗಿ ಆಸ್ಪತ್ರೆಗಳಲ್ಲಿ. ಅಲ್ಲಿ 17 IVF ಕೇಂದ್ರಗಳಿದ್ದಾವೆ. ಅಂದರೆ ಅಷ್ಟರ ಮಟ್ಟಿಗೆ ಬಹುತೇಕ ಇಡೀ ರಾಜ್ಯದಲ್ಲಿ ನೂರಾರು IVF ಕೇಂದ್ರಗಳಿದ್ದರೂ ಸಹ ಅಲ್ಲಿ ಏನು ದುಬಾರಿ ಟ್ರೀಟ್ಮೆಂಟ್ ಅನ್ನೋ ಕಾರಣಕ್ಕಾಗಿ ಬಹಳಷ್ಟು ಜನ ಏನು ಬಂಜೆತನ ಇದ್ದರೂ ಸಹ ಒಂದು ಟ್ರೀಟ್ಮೆಂಟ್ ತಗೊಳ್ಳಾರ್ದಂತಹ ಪರಿಸ್ಥಿತಿ ಇತ್ತು. ಆ ಒಂದು ಕೊರಗನ್ನು ನಿವಾರಣೆ ಮಾಡೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒಂದು ಮಹತ್ವದ ಹೆಜ್ಜೆ ಇಟ್ಟಿದೆ ಮತ್ತು kims ಆಸ್ಪತ್ರೆಯಲ್ಲಿ kims ಆವರಣದಲ್ಲಿ ಈ ಒಂದು IVF ಕೇಂದ್ರ ಆರಂಭಿಸ್ತಾ ಇರೋದ್ರಿಂದಾಗಿ ಒಂದು ಬಡವರ ಮೊಗದಲ್ಲಿ, ಮಧ್ಯಮ ವರ್ಗದವರ ಮೊಗದಲ್ಲಿ ನಗು ಮೂಡಿದೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಇನ್ನೂ ಒಂದು ವಿಚಾರ ಹೇಳ್ಬೇಕಂದ್ರೆ, ಈಗೇನು IVF treatment ತೆಗೆದುಕೊಂಡ ಕೂಡಲೇ ಸಂತಾನ ಆಗುತ್ತಂತನೂ ಹೇಳಕ್ಕೆ ಬರಲ್ಲ. ಯಾಕಂದರೆ ಅದು ರಿಸಲ್ಟ್ ಕೆಲವೊಮ್ಮೆ ಫೇಲ್ ಆಗೋ ಸಾಧ್ಯತೆಗಳು ಸಹ ಇರ್ತವೆ. ಹಾಗಾಗಿ ಏನು ಲಕ್ಷಾಂತರ ರೂಪಾಯಿ ಏನು ಟ್ರೀಟ್ಮೆಂಟ್ಗಂತ ಖರ್ಚು ಮಾಡಿದ್ರು ಸಹ ಎಷ್ಟೋ ಸಾರಿ ಮಕ್ಕಳು ಆಗ್ಲಾರಂಥ ಪರಿಸ್ಥಿತಿಯೂ ಸಹ ಇರ್ತದೆ. ಆದರೆ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಆಗಿರೋದ್ರಿಂದಾಗಿ ಆ ರೀತಿಯ ಒಂದು ದುಬಾರಿ ವೆಚ್ಚ ಅನ್ನೋ ಪ್ರಶ್ನೆ ಬರಲ್ಲ. ಹಾಗಾಗಿ ಬಡವರು ಅಂತ ಏನು ನಮ್ಮ ಕೈಲಿ ಆಗಲ್ಲಪ್ಪ ಅನ್ನೋ ಪರಿಸ್ಥಿತಿ ಯಾರಿಗೆ ಇರ್ತದೆ ಅಂಥವ್ರಿಗೆ ಈ ಖಂಡಿತವಾಗಿ ಇಲ್ಲಿ ಒಳ್ಳೆಯ ಗುಣಮಟ್ಟದ ಚಿಕಿತ್ಸೆ ಸಿಗುತ್ತೆ ಮತ್ತು ಸಂತಾನ ಪ್ರಾಪ್ತಿ ಆಗಲಿಕ್ಕೂ ಸಹ ಒಂದು ಅವಕಾಶಗಳಿವೆ. ಹಾಗಾಗಿ ಏನು ಸರ್ಕಾರದ ನಡೆಗೆ ಉತ್ತರ ಕರ್ನಾಟಕದ ಜನ ಸಹ ಹರ್ಷ ವ್ಯಕ್ತಪಡಿಸಿದ್ದಾರೆ ಮತ್ತು ಇದನ್ನು ಶೀಘ್ರವೇ ಕಾರ್ಯಾರಂಭ ಮಾಡೋದಾಗಿ kims ನಿರ್ದೇಶಕ ಕಮ್ಮಾರ್ ಅವರು ಸಹ ಹೇಳಿದ್ದಾರೆ. ಒಟ್ಟಾರೆ ಏನು ಒಂದು ಸರ್ಕಾರದ ಒಂದು ಮಹತ್ವದ ಹೆಜ್ಜೆಯಿಂದಾಗಿ ಉತ್ತರ ಕರ್ನಾಟಕದ ಜನಕ್ಕೆ ಒಂದು ರೀತಿ ಖುಷಿಯಾಗಿದೆ ಅಂತ ಹೇಳ್ಬೋದು. ಮತ್ತು ಮುಂದಿನ ದಿನಗಳಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿನೇ ಈ ಒಂದು IVF ಚಿಕಿತ್ಸೆ ಸಿಗುತ್ತೆ ಅನ್ನೋ ಒಂದು ಸಮಾಧಾನಕರ ಸಂಗತಿ ಅಂತೂ ಸದ್ಯಕ್ಕೆ ಹೊರಬಿದ್ದಿದೆ. ಮತ್ತು ಈ ಒಂದು ಮುಂದೆ ಈಗೇನು ಇಡೀ ರಾಜ್ಯದಲ್ಲಿ ಏಕೈಕ ಸಂಸ್ಥೆನೂ ಇದು ಒಂದು ಹೆಗ್ಗಳಿಕೆಗೂ ಸಹ ಈ ಒಂದು kims ಪಾತ್ರವಾಗ್ತಾ ಇದೆ. ಏನು IVF ಕೇಂದ್ರ ಹೊಂದಿದಂತಹ ಏಕೈಕ ಸಂಸ್ಥೆ ಅನ್ನೋ ಒಂದು ಹೆಗ್ಗಳಿಕೆಗೂ ಸಹ kims ಹೊಂದ್ತಾ ಇದೆ. ಹಾಗಾಗಿ ಎಲ್ಲ ಒಂದು ಕಡೆ ಕಿಮ್ಸ್ಗೆ ಇದು ಮತ್ತೊಂದು ಹೆಗ್ಗಳಿಕೆ ಮತ್ತೊಂದು ಕಿರೀಟ ಅಂತ ಕಿರೀಟಪ್ರಾಯ ಅಂತ ಹೇಳಿದ್ರು ಹೇಳ್ಬೋದು. ಇದು ಒಂದು ಈ ಒಂದು ಉತ್ತರ ಕರ್ನಾಟಕದ ಜನತೆಗೆ ಈ ಒಂದು ಏನು IVF ಕೇಂದ್ರ ಒಂದು ಉತ್ತರ ಕರ್ನಾಟಕದ ಜನರ ಕೊರಗನ್ನು ನಿವಾರಿಸಲಿ ಅನ್ನೋ ಒಂದು ಆಶಯ ನಮ್ಮದು ಸಹ ಆಗಿದೆ. Shivarama Sonni, News18 Hubballi.